One and half thousand, ಒಂದೊಂದು ದಿವಸ ಫೋರ್ ತೌಸಂಡ್ ಅಲ್ಲಿವರೆಗೂ ಬಿಸ್ನೆಸ್ ಆಗುತ್ತೆ. ಬಟ್ ಲೇಡೀಸಿಗೆಲ್ಲ ತುಂಬಾ ಯೂಸ್ಫುಲ್ ಇದೆ ಇದು. ಇದು ಶ್ರೀಶಕ್ತಿ ಸಂಘದಿಂದ ನಮಗೆ ಸಬ್ಸಿಡಿ ಮೇಲೆ ಸಿಕ್ಕಿದ್ದು ಸೋಲಾರ್. ಇದು ಸೋಲಾರ್ ಚಾಲಿತ ಕಬ್ಬಿನ ಯಂತ್ರ. ಪರಿಸರಕ್ಕೊಂದು ಒಳ್ಳೆ ಹೆಲ್ಪ್ ಇದೆ ಇದು.
ಹ್ಮ್ ಏ
ಸರ್, ನನ್ನ ಹೆಸರು ಜಯರತ್ನ ಅಂತ ಹೇಳಿ. ಇದು ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿಲಿ ಹೈವೇನಲ್ಲಿ ಇದೆ. ನಾವೀಗ ಒಂದು ಏಟ್ ಮಂತ್ಸ್ ಇಂದ ಮಾಡಿದೀವಿ. ಇದು ಶ್ರೀಶಕ್ತಿ ಸಂಘದಿಂದ ನಮಗೆ ಸಬ್ಸಿಡಿ ಮೇಲೆ ಸಿಕ್ಕಿದ್ದು ಸೋಲಾರ್. ಇದು ಸೋಲಾರ್ ಚಾಲಿತ ಕಬ್ಬಿನ ಯಂತ್ರ.
ಹ್ಮ್
ಇದು ನಮಗೆ ಫಸ್ಟ್ ಬಂದಿದ್ದು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಇತ್ತು. ಒನ್ ಲ್ಯಾಕ್ ನಮಗೆ ಸಬ್ಸಿಡಿ ಸಿಕ್ಕಿದೆ. ಬರೀ ನಾವು ಕಟ್ಟಿರೋದು ಫಾರ್ಟಿ ತೌಸಂಡ್ ಅಷ್ಟೇ. ಇದು ನಾವು ಬ್ಯಾಟ್ರಿ ಕೊಟ್ಟಿದ್ದಾನೆ, ಡಬಲ್ ಬ್ಯಾಟ್ರಿ ಡಬಲ್ ಬ್ಯಾಟ್ರಿ ಇದೆ. Two fifty glass per day ಬರುತ್ತೆ ಅದು ಕೆಪಾಸಿಟಿ ಇರೋದು. ಈ ಮೋಡ ಟೈಮಲ್ಲಿ ಮತ್ತೆ ಮಳೆ ಬರೋ ಟೈಮಲ್ಲಿ ನೈಟು ಬ್ಯಾಟ್ರಿನಿಂದ ಚಾಲು ಆಗುತ್ತೆ. ಇನ್ ಮಿಕ್ಕಿ ಟೈಮಲ್ಲೆಲ್ಲ ಡೈರೆಕ್ಟ್ ಪ್ಯಾನಲ್ ಇಂದಾನೆ ಓಡುತ್ತೆ.
ಹ್ಮ್
ಬಟ್ ವಿತ್ ವಿತ್ ಫಿಲ್ಟರ್ ಅದರಲ್ಲೇ ಇದೆ. ಬಟ್ ಲೇಡೀಸಿಗೆ ಬೇರೆ ಮಿಷನ್ ಎಲ್ಲಾದ್ರೆ ಕೈಯಿಂದ ಹ್ಯಾಂಡ್ ಇಂದ ಇದ್ ಮಾಡ್ಬೇಕು. ಬಟ್ ಇದು ಆತರ ಏನಿಲ್ಲ, ಸ್ವಿಚ್ ಕೊಟ್ಟಿದ್ದಾರೆ. ಜಸ್ಟ್ ಆನ್ ಅಂಡ್ ಆಫ್ ಇರುತ್ತೆ, ಆನ್ ಅಂಡ್ ಆಫ್. ಬಟ್ ಇದು ನಾವು ಕಬ್ಬು ಈಗ ಬೇರೆ ಮಿಷನ್ ಅಲ್ಲೆಲ್ಲ ಒಂದ್ಸರಿ ಹಾಕಿದ್ರೆ ಮತ್ತೆ ಸ್ಟೋರೇಜ್ ಆದ್ರೆ ಅದು ಹಳೆ ವೇಸ್ಟ್ ಆಗುತ್ತೆ, ಅದು ಮತ್ತೆ ಕುಡಿಲಿಕ್ಕೆ ಬರಲ್ಲ. ಬಟ್ ಇದ್ರಲ್ಲಿ ಹಂಗಲ್ಲ, ನಮಗೆ ಈಗ ಒಂದ್ ಗ್ಲಾಸ್ ಬೇಕಾ ಜಸ್ಟ್ ಸ್ಟಾಪ್ ಮಾಡ್ಬೋದು, ಟೂ ಗ್ಲಾಸ್ ಬೇಕಾ ಸ್ಟಾಪ್ ಮಾಡ್ಕೋಬಹುದು, ವೇಸ್ಟ್ ಆಗಲ್ಲ.
ಹ್ಮ್
ಎಷ್ಟ್ ಬೇಕೋ ಅಷ್ಟು ಹಾಕೊಬೋದು. ಬಟ್ ನೀಟಾಗೂ ಇರುತ್ತೆ, ಸೌಂಡ್ ಇಲ್ಲ.
ಹ್ಮ್
ಈ ತರ ಮೆಸ್ ಕೊಟ್ಟಿದ್ದಾನೆ. ಜಸ್ಟ್ ಒಂದು ಟೂ ಗ್ಲಾಸ್ ಇಲ್ಲ ತ್ರೀ ಗ್ಲಾಸ್ ಸ್ಟೋರೇಜ್ ಇರುತ್ತೆ.
ಹ್ಮ್
ಅದು ಎಷ್ಟು ಬೇಕೋ ಅದನ್ನ ಡಿಸ್ಕಾರ್ಡ್ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ.
ಮೊದ್ಲೇನ್ ಮಾಡ್ತಿದ್ರಕ್ಕ?
ಸರ್, ನಾನು ಮುಂಚೆ ನರ್ಸಿಂಗ್ ಸ್ಟಾಫ್ ಆಗಿ ವರ್ಕ್ ಮಾಡ್ತಾ ಇದ್ದೆ ನರ್ಸಿಂಗ್ ಸ್ಟಾಫ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಗುಬ್ಬಿನಲ್ಲಿ.
ಜೋರಾಗಿ ಹೇಳಿ. ಹ್ಮ್
ಈಗ ನಾವು ಓನ್ ಆಗಿ ಮಾಡ್ಬೇಕು, ಓನ್ ಬಿಸ್ನೆಸ್ ಮಾಡ್ಬೇಕು ಅನ್ನೋ ಒಂದು ಐಡಿಯಾದಿಂದ ಈಗ ಒಂದು ಏಟ್ ಮಂತ್ಸ್ ಇಂದ ಈ ಟೀ ಕ್ಯಾಂಟೀನ್ ಮತ್ತೆ ಈ ಜ್ಯೂಸರ್ ಮಾಡ್ತಾ ಇದ್ದೀವಿ. ಈಗ ಈ ಜ್ಯೂಸ್ ಸೋಲಾರ್ ಚಾಲಿತ ಕಬ್ಬಿನ ಯಂತ್ರದ ಜೊತೆಗೇನೆ ಇದೇ ಪ್ಯಾನಲ್ಗೆನೆ ಜ್ಯೂಸರ್ ಮಿಕ್ಸರ್ ಒಂದು ಕೇಳಿದೀವಿ ಸರ್.
ಹ್ಮ್
ಅದೊಂದು ಮಾಡ್ಕೊಡ್ತೀವಿ, ಫ್ರೂಟ್ ಜ್ಯೂಸ್ ಇನ್ನೊಂದು ಮಾಡ್ಕೊಡ್ತೀವಿ ಅಂತ ಕೇಳಿದೀನಿ, ಮಾಡ್ಕೊಡ್ರಿ ಅಂತ, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಏನಂತಾರೆ ಇಲ್ಲಿ ಬರೋರು ಕಸ್ಟಮರ್ಗಳೆಲ್ಲ ನೋಡಿ?
ಸರ್, ಚೆನ್ನಾಗಿದೆ ಅಂತ ಹೇಳ್ತಾರೆ. ಮತ್ತೆ ಬೇರೆದೆಲ್ಲ ಪೆಟ್ರೋಲು ಡೀಸೆಲ್ದು ಆಯಿಲ್ ಸ್ಮೆಲ್ಲು ಆ ತರ ಎಲ್ಲ ಬರುತ್ತೆ, ಮತ್ತೆ ಪೆಟ್ರೋಲ್ ಎಲ್ಲ ಡ್ರಾಪ್ ಡ್ರಾಪ್ ಬೀಳತ್ತೆ, ಆ ತರದ್ ಏನು ಇಲ್ಲ ಇದು.
ಹ್ಮ್
ಬಟ್ ಪರಿಸರಕ್ಕೊಂದು ಒಳ್ಳೆ ಹೆಲ್ಪ್ ಇದೆ ಇದು.
ಹ್ಮ್
ಇದರಿಂದ ಯಾವ ಸೌಂಡ್ ಇಲ್ಲ, ಮತ್ತೆ ಸ್ಮೆಲ್ ಇಲ್ಲ, ಹೊಗೆ ಏನು ಬರಲ್ಲ. ಎಲ್ಲ ಚೆನ್ನಾಗಿ ಲೈಕ್ ಮಾಡ್ತಿದ್ದಾರೆ, ತೊಂದರೆ ಇಲ್ಲ ಸರ್, ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ ಕಸ್ಟಮರ್.
ನಿಮ್ಮ ಹೆಸರು, ಫೋನ್ ನಂಬರ್ ಹೇಳಕ್ಕ.
ಸರ್, ಜಯರತ್ನ ಅಂತ ಹೇಳಿ ನನ್ನ ಹೆಸರು.
ಈಗ ಇದ್ ಬೇರೆ ಮಹಿಳೆಯರಿಗೆಲ್ಲ ಬೇಕು ಅಂದ್ರೆ ಸಬ್ಸಿಡಿ ಎಲ್ಲ ಹೆಂಗಕ್ಕ, ಹೆಂಗ್?
ಸಬ್ಸಿಡಿ ಸಿಗಲ್ಲ ಸರ್. ಅದು ಫಸ್ಟ್ ಎಂಟು ಮಿಷನ್ ಮಾತ್ರ ಸಬ್ಸಿಡಿಗಿತ್ತು. ಬಟ್ ನಾವು ಅವಾಗ ಅಪ್ಲಿಕೇಶನ್ ಹಾಕಿದ್ವು, ಮೂವ್ ಆಯ್ತು. ಬಟ್ ಇವಾಗ ಇದು ಒಂದ್ ಲಕ್ಷ. ಈಗ ಇದನ್ನ ನೋಡ್ಕೊಂಡು ಬೇರೆ ಕಡೆ ಎಲ್ಲ ಕೆಲವು ಕೇಳ್ಕೊಂಡು ಹೋಗಿದ್ದಾರೆ, ಫೋಟೋ ತಕೊಂಡು ಹೋಗಿದ್ದಾರೆ. ಇದು ಸೆಲ್ಕೋ ಕಂಪ್ನಿಯಿಂದ ಇದು ಸಿಕ್ಕಿರೋದು. ಈಗ ನಮ್ಗೆ ಇದು ಕಬ್ಬನ್ನ ನಾವು ಮೆಟೀರಿಯಲ್ಸ್ ಇಲ್ಲೇ ಬಂದು ಹಾಕ್ತಾರೆ. ಬಟ್ ಅದು ಇನ್ನೂರ ಐವತ್ತು ರೂಪಾಯಿ ಒಂದ್ ಬಂಡ್ಲು ಬರುತ್ತೆ. ಹದಿನಾರರಿಂದ ಹದಿನಾಲ್ಕು ಕಡ್ಡಿ ಇರುತ್ತೆ ಅಷ್ಟೇ. ಬಟ್ ನಾವ್ ಇಲ್ಲೇ ತಗೊಂಡ್ರೆ ನಮಗೆ ಲಾಸ್ ಬರುತ್ತೆ. ಬಟ್ ನಾವು ಸ್ಪಾಟಿಗೆ ಹೋಗಿ ತಗೊಬರ್ತೀವಿ, ಕುಣಿಗಲ್ಲಿಂದ ತರಿಸ್ಕೊಂತೀವಿ ಕಬ್ಬುನ. ಈಗ ಕೆಜಿ ಆರು ರೂಪಾಯಿ ಬೀಳುತ್ತೆ. ಈಗ ನಮಗೆ ಪರ್ ಡೇ ವೆದರ್ ಹೆಂಗಿರುತ್ತೆ ಅದ್ರ ಮೇಲೆ depend. One and half thousand, ಒಂದೊಂದ್ ದಿವಸ ಫೋರ್ ತೌಸಂಡ್ ಅಲ್ಲಿವರೆಗೂ ಬಿಸ್ನೆಸ್ ಆಗುತ್ತೆ. ಬಟ್ ಲೇಡೀಸಿಗೆಲ್ಲ ತುಂಬಾ ಯೂಸ್ಫುಲ್ ಇದೆ ಇದು. ವರ್ಕ್ ಮಾಡ್ಲಿಕ್ಕೆ ಆಗ್ಲಿ ಯಾವ್ದಕ್ಕಾದ್ರೂ ಅಷ್ಟೇ ಈಸಿಯಲ್ಲಿ ವರ್ಕ್ ಆಗತ್ತೆ, ತೊಂದ್ರೆ ಇಲ್ಲ, ಮಾಡ್ಬೋದು.
ಕಸ್ಟಮರ್ಸ್ಗಳು ಬರ್ತಾರಾ ಈ ಕಡೆ?
ಹಾ ಸರ್, ಬರ್ತಾರೆ, ತೊಂದ್ರೆ ಇಲ್ಲ. ಹೈವೇ ಅಲ್ವಾ, ಬರ್ತಾರೆ.
ಹಾಂ.
ಆಗಲ್ಲ, ಆ ಪ್ಯಾಕೆಟ್ ತೆಗೆದು ಮತ್ತೆ
ಮಳೆ ಬಂದ್ರೆ ಏನಾಗಲ್ಲ.
ವಾಶ್ ಆಗುತ್ತೆ.
ಹ್ಮ್ ಓಕೆ.
ಸರ್ ಸೂಪರ್ ಆಯ್ತು ಸರ್. ಅದು ಹೇಳು, ವಿಡಿಯೋ ಮಾಡ್ತಾವ್ರಿ.
ಮೀಸೆ ಬಂದೈತೆ.
ಹಾ.